ಹಲೋ ಹಲೋ ಹಲೋ, ಸ್ಕಿಪ್ ಮಾಡದೆ ನೋಡಿ ನೋಡಿ ಮಂಗನ ಆಟ. ನಮ್ಮ ಮನೆ ಮೇಲೆ ಬಂದಿತ್ತು ಮಂಗ. ಒಂದು ತಟ್ಟೆ ತೊಗೊಂಡ್ಬಿಟ್ಟು, ಬಾಂಡೆ ಪಾತ್ರೆ ತೊಗೊಂಡಿದ್ದೆ, ತಟ್ಟೆ ತೊಗೊಂಡ್ಬಿಟ್ಟು ಅದು ಡ್ಯಾನ್ಸ್ ಮಾಡ್ತಾ ಇರೋದು ನೋಡಿ. ಒಂದು ಮಂಗೆ ಡೈಲಿ ಬರುತ್ತೆ ಟೆರೆಸ್ ಮೇಲೆ. ಮೇಲೆ ಹೋಗಿ ನೋಡಿದ್ರೆ ಈ ಥರ ಆಟ ಆಡ್ತಾ ಇತ್ತು. ಒಂದು ವಿಡಿಯೋ ಮಾಡಿ ನೀವು ಖುಷಿ ಪಡಲಿ, ಸ್ಕಿಪ್ ಮಾಡದೆ ನೋಡಿ. ಮಂಗನಿಂದ ಮಾನವ ಅಂತೆ. ಮಂಗನಿಗೂ ಖುಷಿ ಆದಾಗ ಯಾವ ರೀತಿ ಆಟ ಆಡುತ್ತೆ ಅಂತ. ನಮಗಂತೂ ಡೈಲಿ ಕಾಮಿಡಿ ಕಾಮಿಡಿನೇ. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ಮಂಗ ನೋಡಿ. ನಮ್ಮ ಮನೆ ಮೇಲೆ ಹಿಂದೆ ಮುಂದೆ ಬರ್ತಾನೆ ಇರ್ತಾವೆ. ನಾವು ರೊಟ್ಟಿ ಅದೆಲ್ಲ ಕೊಡ್ತಾ ಇರ್ತೀವಿ. ಮಂಗ ನೋಡ್ರಿ, ಒಂದು ಸ್ವಲ್ಪ ಖುಷಿಯಾಗಿತ್ತು. ಇದನ್ನು ಡೈಲಿ ಬಂದು ತಟ್ಟೆ ತೊಗೊಂಡು ಮೈಕಲ್ ಜಾಕ್ಸನ್ ಥರ ಡ್ಯಾನ್ಸ್ ಮಾಡ್ತಾ ಇದೆ. ಮಂಗನಿಂದ ಮಾನವ ಅಂದರೆ ಮಂಗನಿಗೂ ಆಟ ಆಡೋಕ್ಕಂದ್ರೆ ಎಷ್ಟು ಇಷ್ಟ ಆಗುತ್ತೆ ನೋಡಿ ಅಲ್ಲಿ. ಮನೆಗಂತೂ ನಾನು ನಮ್ಮ ಮಕ್ಕಳು ತುಂಬ ಖುಷಿ ಖುಷಿಯಿಂದ ಆಟ ಆಡ್ತೀವಿ ಮಾಡಿದ್ವಿ. ನೋಡಿರಿ, ತಟ್ಟೆನೇ ಉಳ್ಳಾಡಿಸ್ತಾ ಇದೆ ಮಂಗ. ಮನೆ ಮುಂದೆನೇ ಬಂದಿತ್ತು ನೋಡಿ. ತಾಯಿ ಮಗುವಿನ ಸಂಬಂಧ ಎಷ್ಟು ಗಟ್ಟಿ ಅಂತಂದರೆ, ತಾಯಿ ಒಂದು ಮಗು, ಮಗುವನ್ನು ದೊಡ್ಡ ಬೆಳೆದು ದೊಡ್ಡೋಳು ಆಗುವ ಮಟನೂ ತಾಯಿ ಸುರಕ್ಷತೆಯಿಂದ ನೋಡ್ಕೊತಾಳೆ, ಸಾಯೋವರೆಗೂ ನೋಡ್ತಾಳೆ. ಮಂಗ ಮಂಗನ ಬುದ್ಧಿನೇ ನಮಗೂ ಇರೋದು ಕೂಡ. ಅದಕ್ಕೆ ಹಳೆ ಕಾಲದಲ್ಲಿ ಮಂಗನಿಂದ ಮಾನವ ಅಂತ ಅಂತ ಯಾಕೆ ಇವಾಗ ಬಾಲ ಮತ್ತು ತಲೆ ಕೂದಲು ಅವೆಲ್ಲ ಚೇಂಜ್ ಇದೆ ಅಷ್ಟೇ ನಮಗೆ. ಈ ಥರನೇ ಮಾಡಿದ್ರೇ ತುಂಬ ಎಷ್ಟು ಮಂಗಗಳಿಗೆ ನಮಗೆ ವ್ಯತ್ಯಾಸ ಇರುತ್ತೆ ನೋಡಿ. ಮಂಗ ಅಂತ ಕರೆದ್ರು ನಾವು ಏನು ವ್ಯತ್ಯಾಸ ಇಲ್ಲ. ಎಷ್ಟು ಚೆನ್ನಾಗಿ ಮಂಗ ಬಂದಿದ್ದು ನೋಡಿ. ಮಂಗನ ಆಟ ನೀವು ಮಿಸ್ ಮಾಡ್ಕೊಳ್ಳಾರ್ದೆ. ಸಿಕ್ಕಾಪಟ್ಟೆ ಮಂಗ ಬಂದಿದ್ದು. ಮೇಲೆ ಹೋಗಿ ನೋಡ್ತಾ ಇದ್ವಿ. ಮಂಗಗಳನ್ನು ನೋಡಿ ನೋಡಿ ಖುಷಿ ಪಟ್ವಿ. ನೀವು ಖುಷಿ ಪಡಿ, ಸ್ಕಿಪ್ ಮಾಡಲಾರ್ದೇನೆ. ಪುಟ್ಟ ಪುಟ್ಟ ಮಂಗಗಳು ಭಾಳ ಬಂದಿದ್ದು. ಸುಮ್ಮನೆ ರೊಟ್ಟಿ ಅದನ್ನೆಲ್ಲ ಕೊಟ್ಟರೆ ಮನೆ ಮುಂದೆ ಎಲ್ಲ ಚೆಲ್ಲಾಡ್ಬಿಡ್ತಾವಂತ ಮ್ಯಾಳ್ಗಿ ಮ್ಯಾಗ ಹೋಗಿ ನಾನು ರೊಟ್ಟಿನ ಇಟ್ಟಿಟ್ಟು ಬರ್ತಾಯಿದ್ವಿ. ಹೀಗಾಗಿ ತಿಂದ್ಬಿಟ್ಟು ಖುಷಿಯಾಗಿ ಬರ್ತಿದ್ವು ಮಂಗ. ಒಂದು ಮಂಗನಿಗೆ ಹುಚ್ಚು ಹಿಡ್ದಿತ್ತು, ಅದಕ್ಕೆ ಇಂಜೆಕ್ಷನ್ ಮಾಡಿಸಿ ಎಲ್ಲ ಆರಾಮಾಗಿ ಎಲ್ಲ ಇದನ್ನು ಮಾಡಿದ್ವಿ. ಅಂದರೂ ಬದುಕಲಿಲ್ಲ, ಕರೆಂಟ್ ಶಾರ್ಟ್ ಹೊಡೆದ್ಬಿಟ್ಟು ಸತ್ತೋಗಿತ್ತು. ಅಲ್ಲಿ ಮಂಗನ ಮುಚ್ಚಿ ಒಂದು ದೇವಸ್ಥಾನ ಕಟ್ಕೊಂಡ್ಬಿಟ್ವಿ. ಅಲ್ಲಿ ಒಂದು ದೇವಸ್ಥಾನ ಕಟ್ಟದಲ್ಲಿ ತುಂಬಾ ಶಕ್ತಿಶಾಲಿಯಾಗಿ ಮಂಗ ಏನು ಬೇಡ್ಕೊಂಡ್ರು ಸಿದ್ಧಿ ಆಗುತ್ತೆ. ನೆಕ್ಸ್ಟ್ ಟೈಮು ಆ ದೇವಸ್ಥಾನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದನ್ನಂತೂ ಮಿಸ್ ಮಾಡ್ಕೊಳ್ಳಾರ್ದೆ ನೋಡಿ. ಕರೆಂಟ್ ಶಾರ್ಟ್ ಹೊಡೆದು ಸತ್ತಿದ್ದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ, ಬೇಜಾರಾಗಿ ಸುಮ್ಮ ಬಿಟ್ಟಿದ್ದೆ ನಾನು ಅವಾಗಿದ್ದು. ಇವಾಗಿನ ಮಂಗ ನೋಡಿ, ಇಲ್ಲಿ ಗುಬ್ಬಚ್ಚಿಗಳು ಬೆಳಗ್ಗೆನೆ ಬರ್ತಾಯಿದ್ವು. ಏಳು ಗಂಟೆ ಆರು ಗಂಟೆಗೆಲ್ಲ ಬಂದು ಡ್ಯಾನ್ಸ್ ಮಾಡ್ತಾಯಿದ್ವು. ಇಷ್ಟೆಲ್ಲ ಪ್ರಕೃತಿ ವಿಸ್ಮಯ ನೋಡಿ ನಮ್ಮ ಮನೆ ಮುಂದೆ.